ಒಂದು ನಿಸರ್ಗ ಬಡಾವಣೆ ಅಂಗನವಾಡಿ ಕೇಂದ್ರವನ್ನು ಉದ್ಘಾಟನೆಯನ್ನು ಮಾಡಿದ್ದೇವೆ.
ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳನ್ನು ಎಲ್ಲ ನಾಗರಿಕರಿಗೂ ತಲುಪಿಸುವಂಥ ಕೆಲಸವನ್ನು.
ಇದರಲ್ಲಿ ಬಡವರು ಇದ್ದಾರೆ, ಶ್ರೀಮಂತರು ಇದ್ದಾರೆ, ಎಲ್ಲ ಮಧ್ಯಮ ವರ್ಗದವರು ಇದ್ದಾರೆ.
ಪ್ರೈಮರಿ ಸ್ಕೂಲ್ಗಳು ಸ್ಟಾರ್ಟ್ ಆಗಲಿ ಅಂತ ನನ್ನ ಯೋಚನೆ ಇದೆ. ಅದಕ್ಕೆ ಬೇಕಾದಂಥ ಸವಲತ್ತುಗಳು ನಿಪ್ಮ್ಯಾಟ್ ಕಡೆಯಿಂದ ನಾವು ಸಹಾಯ ಮಾಡ್ತೀವಿ.
ಮನೆಯಲ್ಲಿ ತಾಯಿ ಗುರು ಆದರೆ ಶಾಲೆಯಲ್ಲಿ ಶಿಕ್ಷಕಿಯೇ ಒಂದು ಪ್ರಥಮ ಗುರು ಆಗಿರ್ತಾರೆ.
ಆ ಬಡ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸ್ಬೇಕಾದ್ರೆ ಅವ್ರವ್ರ ಹತ್ರ ಅಷ್ಟು ದುಡ್ಡಿರಲ್ಲ.
Bengaluru ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಅತ್ಯಂತ ಪ್ರತಿಷ್ಠಿತವಾದಂತಹ ಬಡಾವಣೆ ಅಂತ ಕರೆಸಿಕೊಳ್ಳುವಂತಹ ನಿಸರ್ಗ ಬಡಾವಣೆಯಲ್ಲಿ ಬಡವರ ಮಕ್ಕಳಿಗಾಗಿಯೇ ಇಲ್ಲಿ ಅಂಗನವಾಡಿ ಕೇಂದ್ರವನ್ನ ಆರಂಭಿಸಲಾಗಿದೆ. ಎಲ್ಲ ಗ್ರಾಮಗಳಲ್ಲೂ ಕೂಡ ಅಂಗನವಾಡಿ ಕೇಂದ್ರಗಳಿದೆ. ನಿಸರ್ಗ ಬಡಾವಣೆಯಲ್ಲಿ ಕೆಲಸ ಮಾಡುವಂತಹ ಹಾಗೆಯೇ ಈ ಬಡಾವಣೆಯಲ್ಲೂ ಕೂಡ ಬಡವರಿದ್ದಾರೆ. ಉಳ್ಳವರು ಏನೋ ಕಾನ್ವೆಂಟ್ಗಳಿಗೆ, ನರ್ಸರಿಗಳಿಗೆ ತಮ್ಮ ಮಕ್ಕಳನ್ನ ಪ್ರತಿಷ್ಠಿತ ಶಾಲೆಗಳಿಗೆ ಕಳಿಸ್ತಾರೆ. ಆದ್ರೆ ಬಡವರ ಮಕ್ಕಳು ಸರ್ಕಾರಿ ಶಾಲೆಗಳಿಗೇನೆ ಅವಲಂಬಿತರಾಗಬೇಕು. ಅಂತಹವರ ಹಾಗಾಗಿ ಸರ್ಕಾರಿ ಶಾಲೆಗಳು ಇದಾವೆ. ಹಾಗೆಯೇ ಇದೀಗ ಚಿಕ್ಕ ಮಕ್ಕಳಿಗಾಗಿ ಅಂಗನವಾಡಿ ಕೇಂದ್ರಗಳು ಕೂಡ ಇದಾವೆ. ಈ ಒಂದು ಅಂಗನವಾಡಿ ಕೇಂದ್ರ ಇದೀಗ ನಿಸರ್ಗ ಬಡಾವಣೆಯಲ್ಲೂ ಕೂಡ ಆರಂಭಗೊಂಡಿದೆ. ಇದರ ಉದ್ಘಾಟನಾ ಕಾರ್ಯಕ್ರಮವು ಆಯೋಜನೆಗೊಂಡಿತ್ತು. ಈ ಒಂದು ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಇಂದ್ರಮ್ಮ ಸಂಪಂಗಿರವರು, ಉಪಾಧ್ಯಕ್ಷರಾದಂತಹ ಹರೀಶ್ ಅವರು, ಈ ಒಂದು ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಸೌಭಾಗ್ಯ ಮೈಕೋ ನಾಗರಾಜ್ರವರು, ಸುಶೀಲಾ ರಮೇಶ್, ಹಾಗೆಯೇ ಅತ್ಯಂತ ಕ್ರಿಯಾಶೀಲ ಸದಸ್ಯರಾದಂತಹ ಸದಾನಂದ್ ಮುಂತಾದವರು ಉಪಸ್ಥಿತರಿದ್ದರು. ಈ ಒಂದು ಬಡಾವಣೆಯಲ್ಲಿ ಈಗ ಅಂಗನವಾಡಿ ಕೇಂದ್ರ ತೆರೆಯಲು ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿದಂತವರು ಗ್ರಾಮ ಪಂಚಾಯಿತಿಯ ಸದಸ್ಯರಿಗೆ ಸಾಥ್ ನೀಡಿದಂತಹ ನಿಪ್ಮ್ಯಾಟ್ನ ಸದಸ್ಯರು ಕೂಡ ಉಪಸ್ಥಿತರಿದ್ದರು. ಮೊಟ್ಟ ಮೊದಲ ಬಾರಿಗೆ ಈ ಒಂದು ಚಿಣ್ಣರ ಲೋಕ ನಿಸರ್ಗ ಬಡಾವಣೆಯಲ್ಲಿ ಆರಂಭಗೊಂಡಿದೆ. ಬಣ್ಣ ಬಣ್ಣದ ಚಿತ್ರಗಳು, ಹಾಗೆಯೇ ಮಕ್ಕಳಿಗೆ ಬೇಕಾಗಿರುವಂತಹ ಆಟದ ವಸ್ತುಗಳು, ಇತರೆ ವಸ್ತುಗಳೆಲ್ಲವೂ ಕೂಡ ಈ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಅತ್ಯಂತ ಸುಂದರವಾಗಿ ಸಜ್ಜುಗೊಳಿಸಲಾಗಿತ್ತು. ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಶಾರದೆ ಶುಭಮಂಗಳೇ ಸರ್ವಾಂಗೀಷ್ಟಪ್ರದೇ ಶೃಂಗಪುರ ನುತ ಶ್ರೀಪದ್ಮಚರಣೆ ಶಂಕರ ಸನ್ನುತ ಶ್ರೀಪದೇ ಶಂಕರ ಸನ್ನುತ ಶ್ರೀಪದ್ಮಚ ದೇವರದೆ ಸಲಗೆನ್ನ ತಾಯೇ ಸಾನೆ ಚಕ್ರವರ್ತಿ ತನುಜಾಯ ಸಾರ್ವಭೌಮಾಯ ಮಂಗಳಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ.
ಹೌದು, ಅಂಗನವಾಡಿ ಕೇಂದ್ರಗಳು ಅಂದ್ರೆ ಬಡ ಮಕ್ಕಳಿಗಾಗಿಯೇ ಈ ರೀತಿಯಾದಂತಹ ಅಂಗನವಾಡಿ ಕೇಂದ್ರಗಳು ಸರ್ಕಾರವು ನಡೆಸ್ತಾ ಇರ್ತಕ್ಕಂತಹದ್ದು. ಪ್ರತಿ ಗ್ರಾಮಗಳಲ್ಲೂ ಕೂಡ ಅಂಗನವಾಡಿ ಕೇಂದ್ರಗಳು ಇರುತ್ತವೆ. ನಿಸರ್ಗ ಬಡಾವಣೆಯಲ್ಲಿ ಇಷ್ಟು ವರ್ಷಗಳ ಕಾಲ ಅಂಗನವಾಡಿ ಕೇಂದ್ರ ಇರಲಿಲ್ಲ. ಇದೀಗ ಇಲ್ಲಿ ನಿಸರ್ಗ ಬಡಾವಣೆಗೆ ಸೇರಿರುವಂತಹ ಒಂದು ಕಟ್ಟಡದಲ್ಲಿ ಅಂಗನವಾಡಿ ಕೇಂದ್ರವನ್ನ ಇಲ್ಲಿನ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಸದಾನಂದ್, ಸೌಭಾಗ್ಯ ಮೈಕೋ ನಾಗರಾಜ್, ಸುಶೀಲಾ ರಮೇಶ್ ಇವರ ನೇತೃತ್ವದಲ್ಲಿ ಈಗ ಈ ಒಂದು ಅಂಗನವಾಡಿ ಕೇಂದ್ರ ಆರಂಭಗೊಂಡಿದೆ. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ. ಇನ್ನು ಈ ಒಂದು ಕಾರ್ಯಕ್ರಮವು ಅತ್ಯಂತ ಸುಂದರವಾಗಿ ವ್ಯವಸ್ಥೆಯಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂಥವರು ನೆರೆದಿದ್ದವರನ್ನ ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ನಮ್ಮ ಆನೇಕಲ್ನ ಶಿಶು ಮತ್ತು ಮಕ್ಕಳ ಕಲ್ಯಾಣಾಭಿವೃದ್ಧಿ ಇಲಾಖೆಯ ಸಿ ಡಿ ಪಿ ಅವರು ಶ್ರೀಮತಿ ಕವಿತಾ ಮೇಡಮ್ ಅವರು ಆಗಮಿಸಬೇಕಾಗಿತ್ತು, ಕಾರಣಾಂತರದಿಂದ ಆಗಮಿಸಿಲ್ಲ. ಹಾಗೆ ಈ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಪಂಚಾಯಿತಿಯ ಪಿ ಡಿ ಒ ಅವರು ಆಗಮಿಸಬೇಕಾಗಿತ್ತು. ಅವರು ಸರ್ಕಾರದ ಕೆಲಸ ಇರೋದ್ರಿಂದ ಅವರು ಹೊರಗಡೆ ಹೋಗಿದ್ರೆ ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ವಿಶೇಷವಾಗಿ ನಮಗೆ ಟೆಂಪ್ರವರಿಯಾಗಿ ನಿಪ್ಮ್ಯಾಟ್ನ ಆಡಳಿತ ಮಂಡಳಿ ಅವರಿಗೆ ನಾವು ಪಂಚಾಯಿತಿ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಏಕೆ ಅಂತ ಹೇಳಿದರೆ ಈ ಒಂದು ಕೊಠಡಿಯನ್ನು ತಾತ್ಕಾಲಿಕವಾಗಿ ನಮ್ಮ ಪಂಚಾಯಿತಿಗೆ ಅಂದರೆ ಅಂಗನವಾಡಿ ನಡೆಸಲಿಕ್ಕೆ ಅವರು ಅನುವು ಮಾಡಿಕೊಟ್ಟಿದ್ರೆ, ವಿಶೇಷವಾಗಿ ಶ್ರೀಯುತ ಬಾಣಂತಿಯರಿಗೆ ಯಾವ್ಯಾವ ಸವಲತ್ತಿದೆ ಅಂತ ಮೇಡಮ್ ಅವರು ತಿಳಿಸ್ಕೊಡ್ತಾರೆ. ದಯವಿಟ್ಟು ನಮ್ಮ ಬಡಾವಣೆಯ ಮಹಿಳೆಯರು ಸರ್ಕಾರದಿಂದ ಬರುವಂತಹ ಸವಲತ್ತುಗಳನ್ನು ಪಡ್ಕೋಬೇಕು ಅನ್ನೋದು ಇದರ ನಮ್ಮ ಉದ್ದೇಶ. ನಾವು ಇನ್ನೇನು ಕೆಲವೇ ದಿನಗಳಲ್ಲಿ ಇದಕ್ಕೆ ಸ್ವಯಂ ಕಟ್ಟಡ, ಶಾಶ್ವತವಾದ ಕಟ್ಟಡ, ಪರ್ಮನೆಂಟ್ ಕಟ್ಟಡವನ್ನು ಮಾಡಲಿಕ್ಕೆ ತಮ್ಮೆಲ್ಲರ ಸಹಕಾರದಿಂದ ಮತ್ತು ಪಂಚಾಯಿತಿ ಸದಸ್ಯರ ನಿಧಿಯಿಂದನೂ ಸಹ ನಾವು ಕ್ರೋಢೀಕರಿಸಿ, ಹಣವನ್ನು ಕ್ರೋಢೀಕರಿಸಿ ಸ್ವಂತ ಕಟ್ಟಡವನ್ನು ಕೆಲವೇ ತಿಂಗಳುಗಳ
ಟೈಮಿಂಗ್ ಹೇಳಿದ್ದು ಟೈಮಿಂಗ್ ಬೆಳಗ್ಗೆ ನೈನ್ ತರ್ಟಿಯಿಂದ ತ್ರೀ ತರ್ಟಿವರೆಗೂ. ಮತ್ತು ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಇಷ್ಟು ದಿನ ಅಂಗನವಾಡಿಯಲ್ಲಿ ಬಂದು ಆಹಾರವನ್ನು ಸೇವಿಸಬೇಕು ಅಂತ ಇತ್ತು. ಈಗ ಈ ತಿಂಗಳಿಂದ ಚೇಂಜ್ ಮಾಡಬೇಕು ಅಂತ ಹೇಳಿದ್ದಾರೆ. ಅವರಿಗೆ ಡ್ರೈ ರೇಷನನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಮಂತ್ಲಿ ಮಂತ್ಲಿ ಬಂದು ಅವರು ನಮ್ಮ ಹತ್ರ ತಗೋಬೇಕು. ಮತ್ತು ಅವರು ಹೋಗಿ ಪ್ರೆಗ್ನೆಂಟ್ ಆದ ದಿವಸದಿಂದನೇ ಅಲ್ಲಿ ಹೋಗಿ ನಮಗೆ ಆರೋಗ್ಯ ಅಂಗನ ಆರೋಗ್ಯ ಇಲಾಖೆಯಲ್ಲಿ ತಾಯಿ ಕಾರ್ಡನ್ನು ಮಾಡಿಸ್ಕೊಂಡು ಬಂದು ಅದನ್ನು ನಮಗೆ ಕೊಟ್ಟರೆ ನಾವು ಅದನ್ನು ಎಂಟ್ರಿ ಮಾಡ್ಕೋತೀವಿ. ಈಗ ನಮ್ಮದು ಆನ್ಲೈನು ಮತ್ತು ಬುಕ್ಕಲ್ಲಿ ಎರಡರಲ್ಲಿ ಎಂಟ್ರಿ ಇರೋದ್ರಿಂದ ಅದು.
ನಮ್ಮ ನಿವಾಸಿಗಳು ಪಡ್ಕೊಳ್ಬೇಕು. ಯಾಕಂದರೆ ಗೌರ್ಮೆಂಟು ಸವಲತ್ತು ಕೊಡುತ್ತೆ, ಅದನ್ನು ನಾವು ಪಡ್ಕೊಳ್ಬೇಕು. ಯಾಕಂದರೆ ದುಡ್ಡಿರೋರು ಸಾಮಾನ್ಯವಾಗಿ ಹೈಯರ್ ಇದಕ್ಕೆ ಡೇ ಕೇರ್ ಅಲ್ಲಿ ಇಲ್ಲಿ ಕಳಿಸ್ಬೋದು. ಬಟ್ ಸಾಮಾನ್ಯ ಜನಗಳಿಗೆ ನಾನು ನಿಜವಾಗಿ ಹೇಳ್ತೇನೆ, ಬಹಳ ಅನುಕೂಲವಂತ. ಪ್ರತಿಯೊಂದು ಹಳ್ಳಿಯಲ್ಲಿದೆ, ಹತ್ತು ಮನೆ ಇರುವಂಥ ಹಳ್ಳಿನೂ ಸಹ ನೋಡಿದ್ದೇನೆ, ಒಂದು ಅಂಗನವಾಡಿ ಕೇಂದ್ರ ಇದೆ. ಇದು ಇಷ್ಟು ನಿಧಾನವಾದ ತಡವಾಗಿ ಬಂದಿರೋದ್ರಿಂದ ಭಾಳ ಸಂತೋಷ ಆಗ್ತಾ ಇದೆ. ಅದಕ್ಕೆ ನನ್ನ ಪಂಚಾಯತಿ ಸದಸ್ಯರು ಹಾಗೂ ಅಧ್ಯಕ್ಷರು ಇದಕ್ಕೆ ಸಹಕರಿಸಿದಂಥ ಎಲ್ಲ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ನಾಗರಾಜ್ ಅವರು ಹೇಳ್ದಂಗೆ ಪರ್ಮನೆಂಟಾಗಿ ಕಟ್ಟಡ ಆಗೋದಕ್ಕೆ ಎಲ್ಲ ಅನುಕೂಲಗಳು ನಮ್ಮ ನಿಪ್ಪು.
ನನ್ನ ಸಹೋದ್ಯೋಗಿಗಳೇ, ಪಂಚಾಯತಿ ಸದಸ್ಯರುಗಳೇ ಹಾಗೂ ನಿಸರ್ಗ ಬಡಾವಣೆಯ ಎಲ್ಲ ನಿವಾಸಿಗಳೇ, ಅದರಲ್ಲಿ ಮಕ್ಕಳ ತಾಯಿ ಇರುವುದು ಮಕ್ಕಳುಗಳು ಸೇರಿಸಿ ಎಲ್ಲರಿಗೂ ಒಂದು ಸ್ವಾಗತವನ್ನು ಕೋರುತ್ತಾ, ಏನು ನಾವಿವತ್ತು ಈ ಅಂಗನವಾಡಿ ಶುರು ಮಾಡ್ತಾ ಇದ್ದೀವಿ. ಸುಮಾರು ದಿವಸಗಳಿಂದ ಒಂದು ಐದಾರು ತಿಂಗಳುಗಳಿಂದ ಪ್ಲಾನ್ ಮಾಡ್ಕೊಂಡಿದ್ವಿ. ಈ ಒಂದು ನಮ್ಮ ಲೇ ಬಡಾವಣೆಯಲ್ಲಿ ಒಂದು ಅಂಗನವಾಡಿ ಮಾಡಬೇಕು ಅಂತ ಸುಮಾರು ಒಂದು ವರ್ಷದಿಂದ ಪ್ಲಾನ್ ಇತ್ತು. ಆದರೆ ಅದು ಸಹಕಾರ ಆಗಿರಲಿಲ್ಲ. ಆದರೆ ಇತ್ತೀಚೆಗೆ ಬಂದ ಮಾಹಿತಿ ಪ್ರಕಾರ ನಮಗೊಂದು ಅಂಗನವಾಡಿ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿದ್ಮೇಲೆ ನಮ್ಮ ಕಾವ್ಯ ಅವರು ಏನು ಮೇಡಮ್ ಕಾರ್ಯಕರ್ತರಿದ್ದಾರೆ, ಅವರು ಬಂದು ನಮ್ಮನ್ನು ಕೇಳ್ಕೊಂಡಾಗ ನಮ್ಮ ನಾಲ್ಕು ಜನ ಸದಸ್ಯಗಳನ್ನ ಕೇಳ್ಕೊಂಡ್ರು. ಕೇಳ್ಕೊಂಡಾಗ ನಾವೆಲ್ಲ ಒಪ್ಕೊಂಡು ಇಲ್ಲೊಂದು ಮಾಡಲೇಬೇಕು ಅಂತಂದಾಗ ಜಾಗ ಎಲ್ಲೂ ಸಿಗ್ಲಿಲ್ಲ. ಆ ಜಾಗ ಸಿಗದಿದ್ದಾಗ ನಮ್ಗೆ ಮೈಕೋ ನಾಗರಾಜ್ ಅವ್ರು ಏನು ಮಾಡಿದ್ರು, ನಿಪ್ಮ್ಯಾಟಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡ್ರು. ನಿಪ್ಮ್ಯಾಟಲ್ಲಿ ಒಂದು ಯಾವ್ದಾರ ಒಂದು ಜಾಗ, ಒಂದು ಶಾ ತಾತ್ಕಾಲಿಕವಾಗಿ ಒಂದು ಜಾಗವನ್ನು ಮಾಡಿಕೊಡ್ಬೇಕು ಅನ್ನೋದು ಒಂದು ಬಯಕೆ ಆಗಿತ್ತು. ಹಾಗಾಗಿ ನಾವು ನಿಪ್ಮ್ಯಾಟ್ಗೆ ಹೋಗಿ ಕೇಳ್ಕೊಂಡಾಗ ಅವರು ಕೂಡ ಇದೊಂದು ಜಾಗ ಖಾಲಿ ಇದೆ, ಇಲ್ಲಿ ಶುರು ಮಾಡಿ ಸದ್ಯಕ್ಕೆ ಅಂತೇಳಿ ಹೇಳ್ಕೊಟ್ಟಿದ್ದಾರೆ ಹೇಳಿ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಈ ಮೂಲಕ ನಾನು ಕೃತಜ್ಞತೆಗಳನ್ನ.
ಬಿಟ್ಟು ಯಾರೂ ಅಷ್ಟಾಗಿ ಗಮನ ಕೊಡ್ತಾ ಇರಲಿಲ್ಲ. ಇದು ಸತತ ಪ್ರಯತ್ನದಿಂದ ನಮ್ಮ ಇಲ್ಲಿನ ಇದು ಬಂದು ವಾರ್ಡ್ ಸದಸ್ಯರುಗಳಿರ್ಬೋದು ನಾಲ್ಕು ಜನ, ಅವರ ಸತತ ಪ್ರಯತ್ನದಿಂದ ಸುಮಾರು ಸವಲತ್ತುಗಳು ಒಳಗೆ ಬರ್ತಾ ಇದೆ. ಸೊ ಎಲ್ಲರೂ ಇದರ ಸವಲತ್ತುಗಳು.
ಮನೆಯಲ್ಲಿ ನೂತನವಾಗಿ ಅಂಗನವಾಡಿ ಕೇಂದ್ರವನ್ನು ಉದ್ಘಾಟನೆ ಸಮಾರಂಭ ನಡೆಯಲಿದೆ. ನಮ್ಮ ಕಡ್ಬಾಳು ಪಂಚಾಯಿತಿ ವ್ಯಾಪ್ತಿಗೆ ಬರೋ ಇಪ್ಪತ್ತೆರಡು ಹಳ್ಳಿಗಳಲ್ಲಿ ಅಂಗನವಾಡಿ ಕೇಂದ್ರಗಳಿದ್ದು, ಬಡಾವಣೆಗಳಲ್ಲಿ ಅಂಗನವಾಡಿಗಳಿರಲಿಲ್ಲ. ಈ ವಾರ್ಡಿನ ಸದಸ್ಯರು.
ಮೈಕೋ ನಾಗರಾಜ್, ಸದಾನಂದ್ ಹಾಗೆಯೇ ಅಧ್ಯಕ್ಷರಾದಂತಹ ಇಂದ್ರಮ್ಮ ಸಂಪಂಗಿ, ಹರೀಶ್ ಮುಂತಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಈ ಒಂದು ಅಂಗನವಾಡಿ ಕೇಂದ್ರದ ವ್ಯವಸ್ಥೆಗಳ ಬಗ್ಗೆ ವಿವರಿಸಿದರು. ಹಾಗೆಯೇ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಅಕ್ರಮಗಳು ನಡೆದಿಲ್ಲ ಅಂತೇಳಿ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳ ಸ್ಪಷ್ಟನೆಯನ್ನು ನೀಡಿದ್ದು ಹೀಗೆ.
ನಮ್ಮ ನಿಸರ್ಗ ಬಡಾವಣೆ ಕಲ್ಲುಬಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿಸರ್ಗ ಬಡಾವಣೆ ಶಿಕ್ಷಣಕ್ಕೆ ಅಂದು ಒತ್ತು ಕೊಟ್ಟಂಥ ಬಾಬಾ ಸಾಹೇಬರು ಇಂದು ಆ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ನಿಸರ್ಗ ಬಡಾವಣೆಯ ಒಂದು ನಿಸರ್ಗ ಬಡಾವಣೆಯ ಅಂಗನವಾಡಿ ಕೇಂದ್ರವನ್ನು ಉದ್ಘಾಟನೆಯನ್ನು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬಡಾವಣೆಯ ನಿಪ್ಮ್ಯಾಟ್ನ ಉಪಾಧ್ಯಕ್ಷರು ಹಾಗೆ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಬಡಾವಣೆಯ ವಾರ್ಡನ ಎಲ್ಲ ಸದಸ್ಯರು ಹಾಗೂ ವಿಶೇಷವಾಗಿ ನಮ್ಮ ಪ್ರಬುದ್ಧ ನಿಸರ್ಗ ಬಡಾವಣೆ ನಿವಾಸಿಗಳು ಅತಿ ಹೆಚ್ಚಾಗಿ ಬಂದು ಈ ಕಾರ್ಯಕ್ರಮವನ್ನು ಒತ್ತು ಕೊಟ್ಟಿದ್ದಾರೆ. ಅವರಿಗೆ ನನ್ನ ಪರವಾಗಿ ಮತ್ತು ನಿಪ್ಮ್ಯಾಟ್ ಹಾಗೆ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯ ಪರವಾಗಿ ನಾನು ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಯಾವುದೇ ಒಂದು ಕಾರ್ಯಕ್ರಮ ನಡಿಬೇಕಾದ್ರೆ ಹಲವಾರು ತೊಡಕುಗಳು ಬರ್ತಾ ಇದ್ದಾವೆ. ಆ ತೊಡಕಿನಲ್ಲಿ ನಿನ್ನೆ ನಾನು ಒಂದು ವಿಚಿತ್ರವಾದ ಒಂದು
ಅಂಗನವಾಡಿ ಕೇಂದ್ರನ ಏನು ಇವತ್ತು ಉದ್ಘಾಟನೆ ಮಾಡಬೇಕು ಅಂತ ಮೊದಲಿಂದ ನಾವೊಂದು ಸುಮಾರು ಆರು ತಿಂಗಳು ವರ್ಷದಿಂದ ನಾವು ಪ್ಲಾನನ್ನು ಮಾಡಿದ್ವಿ. ಅಂದರೆ ಉದ್ದೇಶ ಏನಪ್ಪ ಅಂದರೆ, ಉಳ್ಳವರು ಶಿವಾಲಯ ಮಾಡುವವರು, ನಾನೇನು ಮಾಡೋಣಯ್ಯ ಬಡವನಯ್ಯ ಅಂದಂಗೆ ಇಲ್ಲಿ ಎಲ್ಲ ಒಂದು ಮೂರ್ನಾಲ್ಕು ಕಾನ್ವೆಂಟ್ಗಳು ಇಲ್ಲಿ ಆಲ್ರೆಡಿ ನಡೀತಾ ಇದ್ದಾವೆ. ಆದರೆ ಸೆಕ್ಯೂರಿಟಿ ಮಕ್ಕಳಾಗಲಿ ಮತ್ತು ಬಡ ಮಕ್ಕಳುಗಳು ಎಲ್ಲರೂ ಕೂಡ ಇಲ್ಲಿ ಶ್ರೀಮಂತರು ಅಂತ ಎಲ್ಲರೂ ತಿಳ್ಕೊಂಬಿಟ್ಟಿದ್ದಾರೆ. ಇದರಲ್ಲಿ ಬಡವರು ಇದ್ದಾರೆ, ಶ್ರೀಮಂತರು ಇದ್ದಾರೆ, ಎಲ್ಲ ಮಧ್ಯಮ ವರ್ಗದವರು ಇದ್ದಾರೆ. ಹಾಗಾಗಿ ಎಲ್ಲ ವರ್ಗದಲ್ಲಿ ಇರೋರ ಮಕ್ಕಳು ಅಲ್ಗೋದ್ರು ಕೂಡ ಇಲ್ಲದೇ ಇರೋರ ಮಕ್ಕಳು, ಸೆಕ್ಯೂರಿಟಿ ಮಕ್ಕಳು, ಮಧ್ಯಮ ವರ್ಗದವ್ರ ಮಕ್ಕಳು ಎಲ್ಲ ಕೂಡ ಇಲ್ಲಿ ಬರಲಿ. ಆಮೇಲೆ ಗರ್ಭಿಣಿಯರಿಗೆ ಏನೇನು ಬೇಕು ನಮ್ಮ ಅಂಗನವಾಡಿ ಕೇಂದ್ರದಿಂದ ಎಂತೆಂಥ ಸರ್ಕಾರದಿಂದ ಬಹಳಷ್ಟು ಸವಲತ್ತುಗಳನ್ನು ಕೊಟ್ಟಿದ್ದಾರೆ. ನಾವು ಅದನ್ನ ಬ ಅಂದರೆ ಅದನ್ನ ಸದುಪಯೋಗ ಪಡಿಸ್ಕೊಳ್ತಲ್ಲ. ಯಾಕೆ ಅಂದರೆ ನಾವು ನಮ್ಮ ಪಂಚಾಯಿತಿಯಲ್ಲಿ ಸುಮಾರು ಕೋಟ್ಯಂತರ ರೂಪಾಯಿ ಟ್ಯಾಕ್ಸ್ಗಳನ್ನು ನಾವು ನಮ್ಮ ನಿಸರ್ಗ ಬಡಾವಣೆ ಸುತ್ತಮುತ್ತ ಬಡಾವಣೆಗಳ ಎಲ್ಲ ಬಡಾವಣೆಗಳಲ್ಲೂ ನಾವು ಕಟ್ತಾ ಇದ್ದೀವಿ. ಆದರೆ ಸರ್ಕಾರಿ ಜಾಗ ಅಂತ ಅಂದ್ಬಿಟ್ಟು ಸರ್ಕಾರಿ ಕಾರ್ಯಕ್ರಮ ಅಂತ ಮಾಡಬೇಕಾದ್ರೆ ಯಾವುದೇ ಒಂದು ಕಾರ್ಯಕ್ರಮ ಒಂದು ಜಾಗನ ನಾವು ಸೂಕ್ತವಾಗಿ ಇಲ್ಲೊಂದು ಇರಲಿಲ್ಲ. ಹಾಗಾಗಿ ಒಂದು ಪ್ರಪ್ರಥಮವಾಗಿ ಅಂಗನವಾಡಿ ಕೇಂದ್ರವನ್ನು ಒಂದು ಮಾಡಬೇಕು ಅಂತೇಳಿ ನಾವು ಮೈಕೋನಾರಾಜ್ ನಮ್ಮ ಎಲ್ಲ ಸದಸ್ಯರುಗಳು ಕೂಡ ಸೇರ್ಕೊಂಡು ಚರ್ಚೆ ಮಾಡಿದಾಗ, ಅದೇ ಅದೇ ರೀತಿ ನಮ್ಮ ಕಲ್ಲುಬಾಳು ಪಂಚಾಯಿತಿ ಏನು ಅಧಿಕಾರಿ ವರ್ಗದವರವರೇ, ಹಾಗೆ ನಮ್ಮ ಪಂಚಾಯಿತಿ ಸದಸ್ಯರು ಹಾಗೂ ನಿಪ್ಮ್ಯಾಟ್ನ ಸದಸ್ಯರು, ನಿಪ್ಮ್ಯಾಟಲ್ಲಿರುವಂಥ ಎಲ್ಲ ಪದಾಧಿಕಾರಿಗಳು ಕೂಡ ಕೇಳ್ಕೊಂಡಾಗ ಈ ಒಂದು ಜಾಗನ ಮಂಜೂರು ಮಾಡಿಕೊಟ್ಟು ಇಲ್ಲಿ ನಡೆಸ್ಕೊಳ್ಳಿ ಅಂತೇಳಿ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ. ನಾನು ಅವ್ರ ಕೂಡ ಈ ಮುಖ್ಯ ಏನಾದರೂ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಹಾಗೆ ಏನು ನೀವು ಈ ಮೂರ್ನಾಲ್ಕೈದು ದಿವಸದಿಂದ ಕಲ್ಲುಬಾಳ ಪಂಚಾಯಿತಿ ಹಗರಣ ಹಗರಣ ಅಂತ ಬರ್ತಾ ಇದೆಯಲ್ಲ,
ನಿಪ್ಮ್ಯಾಟ್ನ ವೈಸ್ ಪ್ರೆಸಿಡೆಂಟ್ ಆಗಿದ್ದೇನೆ. ಭಾಳ ವರ್ಷದಿಂದ ಪಂಚಾಯತಿಯಿಂದ ಏನು ಸವಲತ್ತುಗಳು ಬರ್ತಾಯಿಲ್ಲ. ಸುಮಾರು ಇನ್ನು ಮೂರ್ನಾಲ್ಕು ವರ್ಷದಿಂದ ಭಾಳ ಸವಲತ್ತುಗಳು ಬರೋ ಸವಲತ್ತುಗಳು ಬರ್ತಾಯಿದೆ. ಈ ಬಡಾವಣೆ ಬಹಳ ಶ್ರೀಮಂತರ ಬಡಾವಣೆ ಅಂತ ನಂಬಿಕೆ ಇತ್ತು. ಇಲ್ಲಿ ಈ ಸದಸ್ಯರು ಈ ಎಲೆಕ್ಷನ್ ಆದಾಗಿನಿಂದ ನಾಲ್ಕು ಜನ ಸದಸ್ಯರ ಶ್ರಮದಿಂದ ಈ ಬಡಾವಣೆಯಲ್ಲಿ ಎಲ್ಲ ಸವಲತ್ತುಗಳು ಸವಲತ್ತುಗಳು ಬರ್ತಾಯಿದೆ. ಈ ದಿನ ಅಂಗನವಾಡಿ ಕೇಂದ್ರ ಸ್ಥಾಪನೆ ಆಗಿದೆ, ಭಾಳ ಸಂತೋಷ. ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಹುಡುಗರು ಶಿಶುಗಳು ಬಂದು ಮುಂದೆ ಒಂದು ಸ್ಕೂಲ್ ಕೂಡ, ಪ್ರೈಮರಿ ಸ್ಕೂಲ್ ಕೂಡ ಸ್ಟಾರ್ಟ್ ಆಗಲಿ ಅಂತ ನನ್ನ ಯೋಚನೆ ಇದೆ. ಅದಕ್ಕೆ ಬೇಕಾದಂಥ ಸವಲತ್ತುಗಳು ನಿಪ್ಮ್ಯಾಟ್ ಕಡೆಯಿಂದ ನಾವು ಸಹಾಯ ಮಾಡ್ತೀವಿ.
ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳನ್ನು ಎಲ್ಲ ನಾಗರಿಕರಿಗೂ ತಲುಪಿಸುವಂಥ ಕೆಲಸವನ್ನು ಚುನಾಯಿತ ಪ್ರತಿನಿಧಿಗಳು ನಾವು ಮಾಡ್ತಾ ಬಂದಿದ್ದೇವೆ. ಹಂಗಾಗಿ ನಮ್ಮ ನಿಸರ್ಗಕ್ಕೆ ಯಾವುದೇ ಸೌಲಭ್ಯ ಸಿಕ್ಕಿದ್ರೂ ನಾವು ಯಾವುದೇ ಅನುದಾನ ಇರ್ಬೋದು, ಯಾವುದೇ ಸೌಲಭ್ಯ ಸೌಲಭ್ಯ ಇರ್ಬೋದು, ಸೌಕರ್ಯ ಇರ್ಬೋದು, ಅದನ್ನು ತರುವ ನಿಟ್ಟಿನಲ್ಲಿ ನಾವು ಸತತ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ.
ಮತ್ತು ಅಂಗನವಾಡಿ ಕೇಂದ್ರ ಓಪನ್ ಆಗಿದೆ. ಎಲ್ಲ ತಾಯಂದಿರು ಮಕ್ಕಳ ಮಕ್ಕಳು ಇದರ ಸೌಲಭ್ಯವನ್ನು ಪಡ್ಕೊಂಡು ನಮ್ಮ, ಏಕೆ ಅಂದರೆ ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ಅದೇ ರೀತಿ ಅಂಗನವಾಡಿನೂ ಈಗ ಮೊದಲ ಪಾಠಶಾಲೆ. ಏಕೆ ಅಂದರೆ ಸಣ್ಣ ಮಕ್ಕಳನ್ನ ತಂದು ಕೆಲ್ಸಕ್ಕೆ ಹೋಗೋರು ತುಂಬ ಜನ ಇದ್ದಾರೆ ನಮ್ಮ ಬಡಾವಣೆಯಲ್ಲಿ. ಅವ್ರಿಗೆ ಅನುಕೂಲವಾಗೋ ರೀತಿಯಲ್ಲಿ ನಾವು ಅಂಗನವಾಡಿ ಕೇಂದ್ರವನ್ನು ಓಪನ್ ಮಾಡಿರೋದು. ಅದಕ್ಕೆ ಇದರ ಎಲ್ಲ ಅನುಕೂಲಗಳನ್ನು ಪಡ್ಕೊಳ್ಳಿ ನಮ್ಮ ನಿಸರ್ಗ ಬಡಾವಣೆಯ ನಿವಾಸಿಗಳು ಅಂತ ಅವರಲ್ಲಿ ಕೇಳ್ತೀನಿ, ಕೇಳ್ಕೊ.
ಅವರು ಮಕ್ಕಳಿಗೆ ಒಂದು ಒಳ್ಳೆಯ ತಳಪಾಯವನ್ನು ಹಾಕಿಕೊಡಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಶಿಕ್ಷ ಮನೆಯಲ್ಲಿ ತಾಯಿ ಗುರು ಆದರೆ ಶಾಲೆಯಲ್ಲಿ ಶಿಕ್ಷಕಿಯೇ ಒಂದು ಪ್ರಥಮ ಗುರು ಆಗಿರ್ತಾರೆ. ಆದ್ದರಿಂದ ಮಾನವೀಯ ಮೌಲ್ಯಗಳನ್ನು ನಾವು ಇಂದಿನ ಈಗಿನ ಸಮಾಜದಲ್ಲಿ ಕಳೆದುಕೊಳ್ತಾ ಬರ್ತಾ ಇದ್ದೀವಿ. ಮಾನವೀಯತೆ ಅನ್ನೋದು ಒಂದು ನಶಿಸಿ ಹೋಗುತ್ತಿರುವಂಥ ಒಂದು ಪದ ಆಗಿಬಿಟ್ಟಿದೆ. ಆದ್ದರಿಂದ ನಾವು ಶಿಕ್ಷ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ನಿರೂಪಿಸಿ ಒಳ್ಳೆ ಒಂದು ಮಾನವತಾವಾದಿಯನ್ನು ಚೆನ್ನಾಗಿ ಒಂದು ಒಳ್ಳೆಯ ಮನುಷ್ಯರನ್ನಾಗಿ ನಿರೂಪಿಸುವುದು ನಮ್ಮ ಆದ್ಯ ಕರ್ತವ್ಯ ಆಗಿದೆ. ಆದ್ದರಿಂದ ಶಿಕ್ಷಕಿಯರಿಗೆ ಶುಭಾಶಯವನ್ನು ಕೋರುತ್ತಾ.
ಆ ಪ್ರಯತ್ನಕ್ಕೆ ನಾವು ಧನ್ಯವಾದವನ್ನು ಹೇಳ್ತೀವಿ. ಆಮೇಲೆ ಇಲ್ಲಿ ತುಂಬ ಬಡ ಮಕ್ಕಳು ಇದ್ದಾರೆ, ಶ್ರೀಮಂತರು ಇದ್ದಾರೆ. ಆ ಬಡ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸ್ಬೇಕಾದ್ರೆ ಅವ್ರವ್ರ ಹತ್ರ ಅಷ್ಟು ದುಡ್ಡಿರಲ್ಲ. ಅವ್ರು ಈ ಅಂಗನವಾಡಿ ಸ್ಕೂಲ್ ತೆಗೆದು ಇದಕ್ಕೆ ಹಾಕ್ಬೋದು ಅಂತ ಹೇಳಿ ನನ್ನ ವಿಚಾರ ಇದೆ. ಇನ್ನು ಈ ಅಂಗನವಾಡಿ ಸ್ಕೂಲ್ ಇಷ್ಟು ಚೆನ್ನಾಗಿ ನಡೆಸ್ಕೊಂಡು ಹೋಗೋಕ್ಕೆ ಕಾವ್ಯ ಅವರು ತುಂಬ ಪ್ರಯತ್ನ ಮಾಡಬೇಕಾಗತ್ತೆ.
ಒಟ್ಟಿನಲ್ಲಿ ಇದೀಗ ನಿಸರ್ಗ ಬಡಾವಣೆಯಲ್ಲಿ ಅಂಗನವಾಡಿ ಕೇಂದ್ರ ಆರಂಭವಾಗಿರುವಂಥದ್ದು ಈ ಒಂದು ಬಡಾವಣೆಯಲ್ಲಿ ಇರ್ತಕ್ಕಂತಹ ಮನೆಗಳಲ್ಲಿ ಕೆಲಸ ಮಾಡುವಂತಹ ಹೊರ ರಾಜ್ಯಗಳಿಂದ ಬಂದಿರತಕ್ಕಂತಹ ಅದೆಷ್ಟೋ ಬಡವರಿಗೆ ಅನುಕೂಲವಾಗುತ್ತದೆ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಿಂದಲೂ ಕೂಡ ಈ ಒಂದು ಪ್ರತಿಷ್ಠಿತರ ಮನೆಗಳಲ್ಲಿ ಕೆಲಸ ಮಾಡೋದಕ್ಕೆ ಬಂದಂತಹ ಅವರ ಮಕ್ಕಳಿಗೆ ಈ ಒಂದು ಅಂಗನವಾಡಿ ಕೇಂದ್ರ ಖಂಡಿತವಾಗಲೂ ಕೂಡ ಹೆಚ್ಚು ಸಹಾಯವಾಗುತ್ತದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.